ಯಾವುದೇ ರೀತಿಯ ಕನಿಷ್ಠ ಆಮದು ಬೆಲೆ ನಿಯಮವಿಲ್ಲದೆ ಭೂತಾನ್ ದೇಶದಿಂದ ಅಡಿಕೆ ಆಮದು ಮಾಡಲು ಕೇಂದ್ರ ಸರ್ಕಾರ ನೀಡಿದ ಅನುಮತಿಯಿಂದಾಗಿ ದೇಶೀಯ ಮಾರುಕಟ್ಟೆಯಲ್ಲಿ ಅಡಿಕೆ ಧಾರಣೆ ಕುಸಿದು ರೈತರು ಕಂಗಾಲಾಗಿದ್ದಾರೆ. ಕೇಂದ್ರ ಸರ್ಕಾರ ತನ್ನ ಈ ಆದೇಶ ವಾಪಸ್ ಪಡೆಯಬೇಕು ಮತ್ತು ವಿದೇಶದಿಂದ ಅಕ್ರಮವಾಗಿ ಅಡಿಕೆ ಭಾರತಕ್ಕೆ ಬರುವುದನ್ನು ತಡೆಗಟ್ಟಲು ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ಗೆ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ಪುತ್ತೂರು ಶಾಸಕ ಅಶೋಕ್ ರೈ ಅವರು ಅಡಕೆ ಬೆಳೆಗಾರರು ಎದುರಿಸುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂತೆ ಒತ್ತಾಯಿಸಿದ್ರು. ಅದರಂತೆ ಕೇಂದ್ರ ಸಚಿವರಿಗೆ ಮುಖ್ಯಮಂತ್ರಿಗಳು ಪತ್ರವನ್ನ ಬರೆದಿದ್ದಾರೆ. ಇನ್ನು ಸಿಎಂ ಪತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಅಡಿಕೆ ಧಾರಣೆಯಲ್ಲಿ ಆಗಾಗ ಏರಿಳಿತ ಉಂಟಾಗ್ತಿದೆ. ಇದರಿಂದ ಬೆಳೆಗಾರರಿಗೆ ಸಮಸ್ಯೆ ಉಂಟಾಗ್ತಿದೆ. ಅಡಿಕೆ ಬೆಳೆಯುವಿಕೆ ಮತ್ತು ಉತ್ಪಾದನೆಯಲ್ಲಿ ಕರ್ನಾಟಕ ದೇಶದಲ್ಲೇ ನಂಬರ್ 1 ಆಗಿದ್ದು, ರಾಜ್ಯದ 6.79 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ 10.46 ಲಕ್ಷ ಟನ್ ಅಡಿಕೆ ಬೆಳೆಯಲಾಗ್ತಿದೆ. 8 ಲಕ್ಷ ರೈತ ಕುಟುಂಬ ತಮ್ಮ ಬದುಕಿಗಾಗಿ ಅಡಿಕೆಯನ್ನೇ ಅವಲಂಬಿಸಿದ್ದಾರೆ. ಅಡಿಕೆ ಸಂಸ್ಕರಣೆ ಮತ್ತು ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರು, ರೈತ ಕಾರ್ಮಿಕರು ಹೆಚ್ಚಿನ ಪ್ರಮಾಣದಲ್ಲಿ ತೊಡಗಿದ್ದಾರೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಹಳದಿ ರೋಗ, ಕೊಳೆ ರೋಗ ಮತ್ತು ಎಲೆಚುಕ್ಕಿ ರೋಗದಿಂದ ಅಡಿಕೆ ಬೆಳೆಗಾರರು ಕಂಗಾಲಾಗಿದ್ದಾರೆ. ಇದೇ ಹೊತ್ತಿನಲ್ಲಿ ಕೇಂದ್ರ ಸರ್ಕಾರ ಅಡಿಕೆ ಆಮದು ನೀತಿ ಸರಳಗೊಳಿಸಿದ ಕಾರಣ ಭಾರೀ ಪ್ರಮಾಣದ ಕಳಪೆ ಅಡಿಕೆ ದೇಶಕ್ಕೆ ಬರ್ತಿದೆ. ಕನಿಷ್ಠ ಆಮದು ದರ ನಿಯಮವಿಲ್ಲದೆ ಭೂತಾನ್ನಿಂದ ಅಡಿಕೆ ಆಮದು ಮಾಡಲು ಅವಕಾಶ ನೀಡದಿರುವುದರಿಂದ ದೇಶೀಯ ಮಾರುಕಟ್ಟೆಯಲ್ಲಿ ಧಾರಣೆ ಕುಸಿಯುತ್ತಿದೆ. ಸ್ಥಳೀಯ ಉತ್ತಮ ಗುಣಮಟ್ಟದ ಅಡಿಕೆಯ ಜೊತೆ ಆಮದು ಮಾಡಲಾದ ಕಳಪೆ ಅಡಿಕೆಯನ್ನ ಮಿಶ್ರಣ ಮಾಡಲಾಗ್ತದೆ. ಇದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಕೇಂದ್ರ ಸರ್ಕಾರ ತಕ್ಷಣ ಕನಿಷ್ಠ ಆಮದು ಬೆಲೆಯ ನಿಯಮವಿಲ್ಲದೆ ಅಡಿಕೆ ಆಮದಿಗೆ ಅವಕಾಶ ನೀಡಿರುವ ಆದೇಶವನ್ನ ಹಿಂದಕ್ಕೆ ಪಡೆದುಕೊಳ್ಬೇಕು ಮತ್ತು ಅಕ್ರಮ ಅಡಕೆ ಒಳನುಸುಳುವಿಕೆ ನಿಗ್ರಹಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಮಂತ್ರಿಗಳು ತಮ್ಮ ಪತ್ರದಲ್ಲಿ ಆಗ್ರಹಿಸಿದ್ದಾರೆ. ಇನ್ನು ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ಅಡಿಕೆ ಪ್ರಮುಖ ಬೆಳೆಯಾಗಿದೆ. ಅಡಕೆ ಬೆಳೆಗಾರರ ಹಿತಾಸಕ್ತಿ ಕಾಪಾಡುವಲ್ಲಿ ಪಕ್ಷ ಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ. ಜಿಲ್ಲೆಯ ಸಂಸದರು, ನಾವು ಶಾಸಕರು ಎಲ್ಲಾ ಸೇರಿ ಸರ್ಕಾರಗಳ ಮೇಲೆ ಒತ್ತಡ ತರಬೇಕಾಗಿದೆ. ಭೂತಾನಿಂದ ಬರ್ತಿರುವಂತಹ ಹಸಿ ಅಡಕೆಯಿಂದಾಗುವ ಸಮಸ್ಯೆಗಳ ಬಗ್ಗೆ ನಾವು ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದೆ. ಈಗ ಸಿಎಂ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿರುವುದು ಖುಷಿ ತಂದಿದೆ ಎಂದು ಶಾಸಕ ಅಶೋಕ್ ಕುಮಾರ್ ಅವರು ತಿಳಿಸಿದ್ದಾರೆ.
ಕೊಟ್ಟಿದ್ದೆ. ಅಡಿಕೆ ಭೂತಾನಿಂದ ಏನು ಇಂಪೋರ್ಟ್ ಮಾಡ್ತಾರೆ, ಅದಕ್ಕೆ ಆಗಿರುವಂಥ ರಿಸ್ಟ್ರಿಕ್ಷನ್ಗಳನ್ನು ನೀವು ಹಾಕಬೇಕು. ಮಿನಿಮಮ್ ಪ್ರೈಸನ್ನು ಹಾಕಿ ಆನಂತರ ಕೊಡುವುದಿದ್ದರೂ ಆನಂತರ ಅವಕಾಶವನ್ನು ಕೊಡಬೇಕು. ಮಿನಿಮಮ್ ಪ್ರೈಸ್ ಹಾಕಿದರೆ ಯಾರಿಗೂ ಭೂತಾನಿಂದ ಅದನ್ನು ಇಂಪೋರ್ಟ್ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ವಿನಂತಿ ಮಾಡಿಕೊಂಡಿದ್ದೀವಿ, ನಮ್ಮ ಪತ್ರದಿಂದ ತಾವು ಕೇಂದ್ರದ ಮಂತ್ರಿಗಳಿಗೆ ಪತ್ರವನ್ನು ಬರೀಬೇಕು. ನಮ್ಮ ಕಾಮರ್ಸ್ ಅಂಡ್ ಇಂಡಸ್ಟ್ರೀಸ್ ಮಿನಿಸ್ಟರ್ಗೆ ನೀವು ಪತ್ರವನ್ನು ಬರೀಬೇಕಂತ ವಿನಂತಿ ಮಾಡಿಕೊಂಡದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪತ್ರದ ಆಧಾರದ ಮೇಲೆ ಕೇಂದ್ರದ Commerce and Industries Minister Piyush Goyal ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಕಾಪಿ ಇದೆ. ಕೂಡಲೇ ನೀವು ಅದಕ್ಕೆ ರಿಸ್ಟ್ರಿಕ್ಷನ್ ತರಬೇಕು, ಆ ಮೂಲಕ ಅಡಿಕೆಯನ್ನು ಬೆಳೆಯನ್ನು ಉಳಿಸುವಂಥ ಕೆಲಸ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳಿದ್ದೀವಿ. ಆ ಪತ್ರದ ಕಾಪಿಯನ್ನೆಲ್ಲ ನಿಮಗೆ ಕೊಟ್ಟಿದ್ದೇವೆ. ಇದಕ್ಕೆ ಪಕ್ಷಾತೀತವಾಗಿ ಇದು ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಯಾಕಂದರೆ MP ಅವರು ನಾವು ಇದನ್ನು ಸೇರಿ ಅಡಿಕೆ ಅಂತ ಬಂದಾಗ ಈ ಭಾಗದಲ್ಲೆಲ್ಲ ರೈತರು ಅಡಿಕೆಯನ್ನು ಅವಲಂಬಿಸಿಕೊಂಡಿರುವಂಥದ್ದು. ಅದಕ್ಕೆ ಪಕ್ಷಾತೀತವಾಗಿ ಕೆಲಸ ಮಾಡುವ ಅವಶ್ಯಕತೆ ಇದೆ. ಈ ಥರ ಬಂದರೆ ಅಡಿಕೆ ಬೆಲೆ ಬಿದ್ದರೆ ತುಂಬ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಕೆಲವು ಬ್ರೋಕರ್ಸ್, ಮಿಡಲ್ ಮ್ಯಾನ್ಸ್ ಇರ್ತಾರೆ, ಅವರಿಗೆ ಅವರು ಇದನ್ನು ಲೈಸೆನ್ಸನ್ನು ತುಂಬ ಈಸಿಯಾಗಿ ಪಡ್ಕೊಳ್ತಾರೆ. ಕೇಂದ್ರದ ಕೆಲವು ಅಧಿಕಾರಿಗಳಿಗೆ, ಕೆಲವು ಮಂತ್ರಿಗಳಿಗೆ ಇದರ ಮಾಹಿತಿ ಸರಿ ಇಲ್ಲದ್ರಿಂದ ಅವರಿಗೆ ಅತ್ಯಂತ ಸುಲಭವಾಗಿ ಈ ಇಂಪೋರ್ಟ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ತದೆ. ಈಗ ಸ್ವಲ್ಪ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ ಇವಾಗಲೇ. ನಮ್ಮೆಲ್ಲ ವಿರೋಧವು ವ್ಯಕ್ತಪಡಿಸಿದ್ದು ನಮ್ಮ ಪಿಯೂಷ್ ಗೋಯಲ್ ಅವರಿಗೆ ಮುಟ್ಟಿದೆ, ಹಣಕಾಸು ಮಂತ್ರಿಯವರಿಗೆ ಮುಟ್ಟಿದೆ. ಅವರಿಗೂ ನಾನು ಪತ್ರವನ್ನು ಮೊದಲೇ ಬರೆದಿದ್ದೀನಿ, ಪಿಯೂಷ್ ಗೋಯಲ್ ಅವರಿಗೂ ಪತ್ರ ಬರೆದಿದ್ದೀನಿ. ಈಗ ಮುಖ್ಯಮಂತ್ರಿಯವರ ಮುಖಾಂತರ ಪತ್ರ ಬರೆಯುವ ಮುಖಾಂತರ ದೇಶದ ಗಮನವನ್ನು ಸೆಳೆಯುವಂಥ ಕೆಲಸವನ್ನು ಮಾಡಿದರೆ, ಬಹುಶಃ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದರೆ ಮುಂದಿನ ದಿವಸಗಳಲ್ಲಿ ಅಡಿಕೆ ಇಂಪೋರ್ಟ್ ಮಾಡೋದನ್ನು ನಿಲ್ಲಿಸುವಲ್ಲಿ ನಾವು ಪ್ರಯತ್ನ ಪಡದಿದ್ದರೆ ಅಡಿಕೆಯ ಧಾರಣೆ 250-300ಕ್ಕೆ ಮುಟ್ಟುತ್ತದೆ. ಅದಕ್ಕಾಗಿ ಈ ನಮ್ಮ ಪ್ರಯತ್ನಗಳು ನಡೀತಾ ಇದೆ. ಖಂಡಿತ ಅಡಿಕೆಗಾಗಿ ನಾವು ನಮ್ಮ ಫುಲ್ ಪ್ರಯತ್ನ ಯಾವತ್ತೂ ಕೂಡ ಅದನ್ನು ಬಿಟ್ಟುಕೊಡುವಂಥ ಪ್ರಶ್ನೆ ಇಲ್ಲ. ಅದಕ್ಕೆ ಹೋರಾಟವನ್ನು ಮಾಡಿಯೇ ಮಾಡ್ತೇವೆ.
ಸರ್, ಈಗ ಭೂತಾನ್
ಅಡಿಕೆ ಒಟ್ಟಿಗೆ ಇದನ್ನು ಮಾಡ್ತಾರೆ ನೋಡಿ. ಈಗ ಹಸಿರು ಅಡಿಕೆ ಆಗಲಿ ಅದನ್ನು ಕಟ್ ಮಾಡಿ, ಈಗ ಶಿವಮೊಗ್ಗದ ಕಡೆ ಹಸಿರು ಅಡಿಕೆನೇ ಇರೋದು, ಅದನ್ನು ಕಟ್ ಮಾಡಿ ಕೊಡುವಂಥದ್ದು. ಈಗ ಅಲ್ಲೆಲ್ಲ ತಿನ್ನಲಿಕ್ಕೆ ಹಸಿರು ಅಡಿಕೆಯನ್ನು ಕೊಡ್ತಾರೆ, ಇದನ್ನು ಕೊಡ್ತಾರೆ. ಮಿಕ್ಸ್ ಮಾಡುವಾಗ ಅದು ಮಿಕ್ಸ್ ಮಾಡ್ತಾರೆ. ನಮ್ಮದನ್ನು ನಮ್ಮ ಈ ಹಣ್ಣಾಗಿರುವ ಅಡಿಕೆಗೆ ಹೆಚ್ಚು ಬೇಡಿಕೆ ಇರುವಂಥದ್ದು. ಈಗ ಅಲ್ಲಿ ತಿನ್ನಲಿಕ್ಕೆಲ್ಲ ನೀವು ನಾರ್ತ್ ಇಂಡಿಯಾದಲ್ಲಿ ಹೋದರೆ ತಿನ್ನಲಿಕ್ಕೆಲ್ಲ ನಮ್ಮಲ್ಲಿರುವಂಥ ಅಡಿಕೆಗೆ ಹೆಚ್ಚು ಬೇಡಿಕೆ, ಹಸಿರು ಅಡಿಕೆಗೆ ಆಮೇಲೆ ಬೇಡಿಕೆ. ಅದನ್ನು ಬೇಯಿಸಿ ಅವರು ಕೊಡುವಂಥದ್ದು. ಆಮೇಲೆ ಎರಡಕ್ಕೂ ಇದು ಇಲ್ಲ ಅಂತಂದ್ರೆ ಅದನ್ನು ಹಾಕ್ತಾರೆ, ಅದು ಇಲ್ಲ ಅಂದರೆ ಇದು ಯಾವುದು ಕಡಿಮೆ ಆಗ್ತದೆ. ಟ್ರೇಡರ್ಗೆ ಏನಿದೆ, ಈಗ ದೊಡ್ಡ ದೊಡ್ಡ ಕಂಪನಿಗಳಿಗೆ ಇದೇ ಅಡಿಕೆ ಹಾಕಬೇಕು, ಅದೇ ಅಡಿಕೆ ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ತಾ ಒಂದು ಇದನ್ನು ಇಷ್ಟು ಹಾಕಿದರೆ ಅದನ್ನು ಇಷ್ಟು ಹಾಕಿ ಮಿಕ್ಸ್ ಮಾಡುವಂಥದ್ದು.
ಇಲ್ಲ, ಇದಕ್ಕೆ ಏನಾದ್ರು ಮಾತಾಡದಿದ್ರೆ ಮತ್ತೆ.
ಅದಕ್ಕೆ ಪಾಲಿಸಿ ಇದೆ ಸೆಂಟ್ರಲಲ್ಲಿ policy,
Last
ಅಲ್ಲ, ಇದರಲ್ಲಿ ಹಾಗೇನು ಇಲ್ಲ ಮಿನಿಸ್ಟರ್.
ಇದರಲ್ಲಿ ಏನಿಲ್ಲ.
ಟೈಮ್ ಆಮದು ಅದು ಪಾಲನೆ ಆಗ್ತಾ ಉಂಟಾ ಇಲ್ಲ ಗೊತ್ತಿಲ್ಲ.
ಅಲ್ಲ, ಅದು ಪಾಲನೆ ಆಗ್ತಾ ಇರೋದು.
ಅದು ಸರಳೀಕರಣ ಆದದ್ದೇ ಇದು ಕಾರಣ ಅಲ್ಲ, ಕಡಿಮೆ ಆಗ್ತದೆ.
ಅಲ್ಲ, ಭೂತಾನ್.